ಇವತ್ತಿನ ವಿಡಿಯೋದಲ್ಲಿ authentic bakery style plain cake recipe ನೋಡೋಣ. ನಾನು ಹೇಳಿರುವಂಥ ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನೀವು ಸಹ ಮನೆಯಲ್ಲಿ ಇಷ್ಟೇ ಸಾಫ್ಟ್ ಆ್ಯಂಡ್ ಫ್ಲಫಿ ಆಗಿರುವಂಥ plain cake ಮಾಡ್ಕೋಬಹುದು. ಮೋಸ್ಟ್ ಆಫ್ the ಬೇಕ್ರಿಗಳಲ್ಲಿ ಈ plain cake ನಿಮಗೆ ಸಿಗುತ್ತೆ. ನಾವು ಎಷ್ಟು ಕೇಳ್ತೀವಿ ಅಷ್ಟನ್ನು ಕಟ್ ಮಾಡಿ ಕೊಡ್ತಾರೆ. ನೂರು ಗ್ರಾಮ್, ಇನ್ನೂರು ಗ್ರಾಮ್, ಕಾಲು ಕೆ ಜಿ, ಅರ್ಧ ಕೆ ಜಿ, ನಾವು ಎಷ್ಟು ಕೇಳ್ತೀವೋ ಅಷ್ಟು ಕಟ್ ಮಾಡಿ ಕೊಡ್ತಾರೆ. ಆ plain cake recipe ಇದು. ಎಷ್ಟು ತಿಂದರೂ ಸಾಕು ಅನ್ಸಲ್ಲ, ಇನ್ನೂ ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಅಷ್ಟು ಲೈಟ್ cake ಇದು. ಓವರಾಗಿ ಫ್ಲೇವರ್ಸ್ ಆಗಲಿ, ಓವರಾಗಿ ಸ್ವೀಟ್ನೆಸ್ ಆಗಲಿ ಇರೋದಿಲ್ಲ ಈ ಪ್ಲೇನ್ ಕೇಕ್ನಲ್ಲಿ. ತುಂಬಾ ಬೇಸಿಕ್ ರೆಸಿಪಿ ಇದು. ನಮ್ಮ ಬೇಕ್ರಿ ಸ್ಟೈಲ್ನಲ್ಲೇ ನಾನು ಹೇಳ್ಕೊಟ್ಟಿದ್ದೀನಿ. ಯೂಟ್ಯೂಬ್ನಲ್ಲಿ ಎಲ್ಲೂ ನಿಮಗೆ ಈ ರೆಸಿಪಿ ಸಿಗೋದಿಲ್ಲ. ಓವನಲ್ಲಿ ಪರ್ಫೆಕ್ಟಾಗಿ ಯಾವ ರೀತಿಯಾಗಿ cake ಮಾಡ್ಕೊಳ್ಳೋದು ಅಂತ ಸಹ ಹೇಳ್ಕೊಟ್ಟಿದ್ದೀನಿ. ಇನ್ ಕೇಸ್ oven ಇಲ್ಲ ಅನ್ನೋದಾದರೆ ಮಾಮೂಲಿ ಪಾತ್ರೆನಲ್ಲಿ ಸಹ ಯಾವ ರೀತಿಯಾಗಿ ಕೇಕ್ನ ಬೇಕ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಮಾಮೂಲಿ ಪಾತ್ರೆನಲ್ಲಿ cake ಬೇಕ್ ಮಾಡ್ಕೋಬೇಕಾದ್ರೆ ಏನೇನೆಲ್ಲ ಮಿಸ್ಟೇಕ್ಸ್ ಆಗುತ್ತೆ, ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು, ಪ್ರತಿಯೊಂದು ಸಣ್ಣ ಪುಟ್ಟ ಇನ್ಫಾರ್ಮೇಷನ್ ಸಹ ನಾನು ಇದರಲ್ಲಿ ಹೇಳಿದ್ದೀನಿ. plain cake ಇಷ್ಟಪಡ್ದಲೇ ಇರೋರು ಇದೇ ಕೇಕಿಗೆ ಮಧ್ಯದಲ್ಲಿ ಒಂದು ಲೇಯರ್ ಕ್ರೀಮ್ ಮತ್ತು ಮೇಲ್ಗಡೆ ಒಂದು ಲೇಯರ್ ಕ್ರೀಮ್ ಹಾಕೊಂಡು ಕೇಕ್ನ ಡಿಸೈನ್ ಮಾಡ್ಕೊಂಡ್ರೆ ಬರ್ಡೇ cake ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ಪೂರಾ ನೋಡಿ. ಸಣ್ಣ ಪುಟ್ಟ ಮಿಸ್ಟೇಕ್ಸಿಂದನೇ cake ಹಾಳಾಗೋದು. ನೀವು ಸಹ ಮನೆಯಲ್ಲಿ ನಮ್ಮ ಬೇಕ್ರಿ ಸ್ಟೈಲ್ ಕೇಕ್ನ ಮಾಡ್ಕೊಳ್ಳಿ, ಮನೇಲಿ ಎಲ್ರಿಗೂ ಇಂಪ್ರೆಸ್ ಮಾಡಿ.
ಇದೇ ರೀತಿಯಾದಂಥ ಫೆಂಟಾಸ್ಟಿಕ್ cake ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
Cake ಮಾಡೋಕ್ಕೆ ಸ್ಟಾರ್ಟ್ ಮಾಡಲಿಕ್ಕೂ ಮುಂಚೆ ಕೇಕ್ ಟಿನ್ನ ರೆಡಿ ಇಟ್ಕೋಬೇಕು. ಕೇಕ್ ಮೋಲ್ಡ್ ಒಳಗಡೆ ಪೂರ್ತಿ ಎಣ್ಣೆ ಹಚ್ಕೊಂಡಿದ್ದೀನಿ. ಸೈಡ್ನಲ್ಲಿ ಕೆಳಗಡೆ ಪೂರ್ತಿ ಎಣ್ಣೆ ಹಚ್ಕೊಂಡು ಮಾಮೂಲಿ ಒಂದು ಬುಕ್ನಲ್ಲಿ ಒಂದು ಪೇಪರ್ ಹರಿದ್ಬಿಟ್ಟು ಕೆಳಗಡೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪಾರ್ಚ್ಮೆಂಟ್ ಪೇಪರೇ ಏನು ಬೇಕಾಗಿಲ್ಲ, ಯಾವ ಪೇಪರ್ ಆದರೂ ನಡೆಯುತ್ತೆ. ಮತ್ತು ನಾವು ಕೇಕ್ ಬ್ಯಾಟರ್ ಮಾಡ್ಕೋಬೇಕಾದ್ರೆ ಎಲೆಕ್ಟ್ರಿಕ್ ಬೀಟರ್ನ ಮೊದಲಿಗೆ ಸ್ಲೋ ಸ್ಪೀಡ್ನಲ್ಲಿ ಬೀಟ್ ಮಾಡ್ಕೋಬೇಕು. ನಂತರ ನಿಧಾನಕ್ಕೆ ಒಂದು ಮೂವತ್ತು ಸೆಕೆಂಡ್ ಒಂದು ನಿಮಿಷ ಆದಮೇಲೆ ಹೈ ಸ್ಪೀಡಿಗೆ ಚೇಂಜ್ ಮಾಡ್ಕೋಬೇಕು. ಇವಾಗ ಕೇಕ್ ಬ್ಯಾಟರ್ ರೆಡಿ ಮಾಡ್ಕೊಳ್ಳಿಕ್ಕೆ ಒಂದು ಆಳವಾಗಿರುವಂಥ ಪಾತ್ರೆ ಮತ್ತು ಅಗಲವಾಗಿರುವಂಥ ಪಾತ್ರೆ ತಗೋಬೇಕು. ಆಳವಾಗಿಲ್ಲ ಅನ್ನೋದಾದರೆ ನಾವು ಬೀಟ್ ಮಾಡಬೇಕಾದ್ರೆ ಹೊರಗಡೆ ಎಲ್ಲ ಹಾರುತ್ತೆ. ಸೊ ಆದಷ್ಟು ಅಗಲವಾಗಿರಬೇಕು, ಆಳವಾಗಿರಬೇಕು, ಆ ಥರ ಪಾತ್ರೆ ತಗೊಳ್ಳಿ. ಮೊದಲಿಗೆ ಆರು ಮೊಟ್ಟೆ ತಗೊಂಡಿದ್ದೀನಿ ಮತ್ತು ಮಾಮೂಲಿ ಸಕ್ಕರೆನ ಪುಡಿ ಮಾಡಿ ಹಾಕೊತಾ ಇದ್ದೀನಿ. ಪುಡಿ ಮಾಡಿ ಹಾಕೊಂಡ್ರೆ ಬೇಗನೆ ಬೀಟ್ ಆಗುತ್ತೆ, ಅದಕ್ಕಾಗಿ ನೀವು ಬೇಕಿದ್ರೆ ಡೈರೆಕ್ಟಾಗಿ ಸಕ್ಕರೆನೂ ಸಹ ಹಾಕೋಬೋದು. ಇನ್ನೂರು ಗ್ರಾಮ್ನಷ್ಟು ಸಕ್ಕರೆ ಪುಡಿ ತಗೊಂಡಿದ್ದೀನಿ ಮತ್ತು ಮುಕ್ಕಾಲು ಚಮಚದಷ್ಟು ಕೇಕ್ ಇಂಪ್ರೂವರ್ ಜೆಲ್ ತಗೊಂಡಿದ್ದೀನಿ. ಈ ಜೆಲ್ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಬೇಕ್ರಿಗಳಲ್ಲಿ ಅಷ್ಟು ಸಾಫ್ಟಾಗಿ cake ಬರಲಿಕ್ಕೆ ಕಾರಣನೇ ಈ ಕೇಕ್ ಜೆಲ್. ನೀವು ಬೇಕ್ರಿ ರೀತಿನೇ ಮಾಡ್ಕೋತೀನಿ ಅಂದರೆ ಕೇಕ್ ಜೆಲ್ ಹಾಕ್ಕೊಳ್ಳೇಬೇಕಾಗತ್ತೆ. ಈ ಕೇಕ್ ಜೆಲ್ ಬಗ್ಗೆ ಮತ್ತು ತುಂಬ ರೀತಿಯಾದಂಥ ಬೇಕ್ರಿ ಪ್ರಾಡಕ್ಟ್ಸ್ಗಳ ಬಗ್ಗೆ ಎಲ್ಲ ಡೀಟೇಲ್ಡಾಗಿ ಒಂದು ವಿಡಿಯೋನೇ ಮಾಡಿದ್ದೀನಿ. ನಿಮ್ಗೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ಅನ್ನೋದಾದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋ ಲಿಂಕ್ ಸಹ ಕೊಟ್ಟಿರ್ತೀನಿ. ಇದು ಎಷ್ಟು ಪ್ರೈಸು, ಎಲ್ಲಿ ಸಿಗುತ್ತೆ ಎಲ್ಲ ಸಹ ಇದೆ ಆ ವಿಡಿಯೋದಲ್ಲಿ, ಬೇಕಿದ್ದರೆ ಚೆಕ್ ಮಾಡಿ ನೋಡಿ. ಈ plain cake ಮಾಡಲಿಕ್ಕೆ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ವಿತ್ ಮೆಷರ್ಮೆಂಟ್ಸ್ ಡೀಟೇಲ್ಡಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬರೆದಿರ್ತೀನಿ. ನೀವು cake ಮಾಡಲಿಕ್ಕೂ ಮುಂಚೆ ಒಮ್ಮೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ನೋಡಿ. ಮೊದಲಿಗೆ ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಬೇಕು. ಇದನ್ನು ನಾವು ಎಷ್ಟು ಚೆನ್ನಾಗಿ ಬೀಟ್ ಮಾಡ್ಕೊತೀವೋ ನಮ್ಮ cake ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬೀಟ್ ಮಾಡ್ತಾ ಮಾಡ್ತಾ ನಾವು ಹಾಕ್ಕೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಡಬಲ್ ಆಗುತ್ತೆ.
ಮತ್ತು ಕಲರ್ ಸಹ ಚೇಂಜ್ ಆಗುತ್ತೆ. ಯೆಲ್ಲೋ ಕಲರ್ ಇದ್ದಿದ್ದು ಲೈಟ್ ಯೆಲ್ಲೋ ಕಲರ್ ಬರುತ್ತೆ, ಅಂದರೆ ಬಿಳಿ ಬಿಳಿಗೆ ಅನಿಸುತ್ತೆ, ಪೇಲ್ ಯೆಲ್ಲೋ ಥರ. ಅವಾಗ ನಮಗೆ ಗೊತ್ತಾಗುತ್ತೆ ಇದು ಪರ್ಫೆಕ್ಟಾಗಿ ಬೀಟ್ ಆಗಿದೆ ಅಂತ. ಈ ವಿಡಿಯೋದಲ್ಲಿ ಕಾಣ್ತಾ ಇದೆ ಅಲ್ವಾ, ಸ್ವಲ್ಪ ಯೆಲ್ಲೋ ಥರನೂ ಅನಿಸುತ್ತೆ, ಸ್ವಲ್ಪ ವೈಟ್ ಥರನೂ ಅನಿಸುತ್ತೆ. ಈ ಥರ ಆಗಬೇಕು, ಅಲ್ಲಿವರೆಗೂ ನಾವು ಬೀಟ್ ಮಾಡ್ಕೋಬೇಕು. ಒಂದು ನಿಮಿಷ ಎರಡು ನಿಮಿಷದಲ್ಲೆಲ್ಲ ಇದಾಗಲ್ಲ, ಒಂದು ಐದಾರು ನಿಮಿಷನಾದರೂ ಬೇಕಾಗುತ್ತೆ. ಬಟ್ ಎಲೆಕ್ಟ್ರಿಕ್ ಬೀಟರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವೇನಾದರೂ ಹೆವಿ ಬೀಟರ್ ಯೂಸ್ ಮಾಡ್ತಾ ಇದ್ದರೆ ಬೇಗನೆ ಆಗುತ್ತೆ. ನಾನಿಲ್ಲಿ ತ್ರೀ ಹಂಡ್ರೆಡ್ ವ್ಯಾಟ್ದು ಬೀಟರ್ ಯೂಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ನಿಧಾನಕ್ಕೆ ಆಗುತ್ತೆ. ಈ ಥರ ಫುಲ್ ವೈಟಿಶ್ ಆದಮೇಲೆ, ಅಂದರೆ ಬಿಳಿ ಬಿಳಿಗಾದ ಮೇಲೆ ಸ್ಟಾಪ್ ಮಾಡಿಕೊಂಡು ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಎರಡು ಸಣ್ಣ ಚಮಚದಷ್ಟು ನೀರು ಹಾಕೋತಾ ಇದ್ದೀನಿ. ನೀರಾದರೂ ಹಾಕೋಬೋದು ಅಥವಾ ಹಾಲಾದರೂ ಹಾಕೋಬೋದು. ಮತ್ತು ಎರಡೇ ಎರಡು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು cake ಮಾಡಬೇಕಾದ್ರೆ one of the main ingredient ಅಂದರೆ ಬೇಕಿಂಗ್ ಪೌಡರು. ಅರ್ಧ ಸಣ್ಣ ಚಮಚದಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಂಡಿದ್ದೀನಿ. ಮನೆಯಲ್ಲೆಲ್ಲ ಇರುತ್ತಲ್ವ ಬೇಕಿಂಗ್ ಸೋಡಾ, ಅದಲ್ಲ ಇದು. Cake ಮಾಡಲಿಕ್ಕೆ ಅಂತಲೇ ಬೇಕಿಂಗ್ ಪೌಡರ್ ಸಿಗುತ್ತೆ ಅದು. ನೆಕ್ಸ್ಟು ಕೇಕ್ನಲ್ಲಿ ಮೊಟ್ಟೆ ಸ್ಮೆಲ್ ಬರಬಾರ್ದು ಅಂದರೆ ಮಸ್ಟ್ ಆ್ಯಂಡ್ should essence ಹಾಕ್ಕೊಳ್ಳೇಬೇಕಾಗುತ್ತೆ. ಯಾವುದಾದ್ರೂ ಎರಡು ಫ್ಲೇವರ್ ಎಸೆನ್ಸ್ ಹಾಕ್ಕೊಂಡ್ರೆ ಕೇಕ್ ಸ್ಮೆಲ್, ಕೇಕ್ ಟೇಸ್ಟ್ ಎರಡೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಪರ್ಸ್ನಲಿ ಪೈನಾಪಲ್ ಫ್ಲೇವರ್ ಇಷ್ಟ, ಅದಕ್ಕಾಗಿ ಒಂದು ಸ್ಪೂನಷ್ಟು ಪೈನಾಪಲ್ ಎಸೆನ್ಸ್ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಆರೆಂಜ್ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಎರಡು ಥರ ಎಸೆನ್ಸ್ ಇಲ್ಲ ಅನ್ನೋದಾದರೆ ಯಾವುದಾದ್ರೂ ಎಸೆನ್ಸ್ನ ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ. ವೆನಿಲಾನಾದರೂ ಹಾಕೋಬೋದು, ಪಿಸ್ತಾನಾದರೂ ಹಾಕೋಬೋದು, ಯಾವುದಾದ್ರೂ ಹಾಕ್ಕೊಳ್ಳಿ. ಒಟ್ಟಿನಲ್ಲಿ ಎರಡು ಸ್ಪೂನ್ ಹಾಕೋಬೇಕು. ಮತ್ತು ಎಸೆನ್ಸ್ನ ಜಾಸ್ತಿ ಸಹ ಹಾಕೋಬಾರ್ದು. ನಾನು ಎಷ್ಟು ಹೇಳಿದ್ದೀನಿ ಅಷ್ಟೇ ಹಾಕ್ಕೊಳ್ಳಿ, ಇಲ್ದಲೇ ಇದ್ದರೆ ಕೇಕ್ ತಿನ್ನೋಕ್ಕೆ ಆಗಲ್ಲ, ಆ ರೀತಿಯಾಗಿ ಕಹಿ ಬಂದ್ಬಿಡುತ್ತೆ. ಇದನ್ನು ಜಾಸ್ತಿ ಹೊತ್ತು ಬೀಟ್ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು ನಾವು ಎಷ್ಟು ಸಕ್ಕರೆ ಹಾಕ್ಕೊಂಡಿದ್ವಿ ಅಷ್ಟೇ ಸಮ ಪ್ರಮಾಣದಲ್ಲಿ ಮೈದಾ ಹಿಟ್ಟು ಹಾಕೋಬೇಕು. ಇನ್ನೂರು ಗ್ರಾಮಷ್ಟು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಒಮ್ಮೆಲೆ ಎಲ್ಲದನ್ನು ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕೊತ ಒಂಚೂರು ಗಂಟಿಲ್ದಲ್ಲೇ ಇರೋ ರೀತಿ ಮಿಕ್ಸ್ ಮಾಡ್ಕೊತಾ ಹೋಗಬೇಕಾಗುತ್ತೆ. ಬೇಕ್ರಿಗಳಲ್ಲಿ ಯಾವುದನ್ನು ಮೆಷರಿಂಗ್ ಕಪ್ಸ್ನಲ್ಲಿ ಮೆಷರ್ ಮಾಡ್ಕೊಳ್ಳೋದಿಲ್ಲ, ಎಲ್ಲದನ್ನು ಕೆ ಜಿ ಲೆಕ್ಕದಲ್ಲಿ ತೂಕ ಹಾಕ್ಕೊಂಡೇ ಕೇಕ್ ಮಾಡ್ಕೊಳ್ಳೋದು. ಅದಕ್ಕಾಗಿ ಪರ್ಫೆಕ್ಟಾಗಿ ಬರಲಿ ಕೇಕ್ ಅಂತ ಹೇಳಿ ನಾನು ಎಲ್ಲದನ್ನು ತೂಕ ಹಾಕಿನೇ ಮೆಷರ್ಮೆಂಟ್ಸ್ ಹೇಳ್ತಾ ಇದ್ದೀನಿ. ನಿಮಗೂ ಸಹ ಬೇಕ್ರಿ ರೀತಿಯೇ ಎಕ್ಸಾಕ್ಟ್ ಕೇಕ್ ಬೇಕು ಅನ್ನೋದಿದ್ರೆ ನೀವು ಸಹ ತೂಕ ಹಾಕ್ಕೊಂಡೇ ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಹಾಕ್ಕೋಬೇಕಾಗತ್ತೆ. ಇನ್ ಕೇಸ್ ನಮಗೆ ತೂಕ ಹಾಕ್ಕೊಳ್ಳಿಕ್ಕೆ ಯಾವ ಆಪ್ಷನ್ ಸಹ ಇಲ್ಲವೇ ಇಲ್ಲ ಅನ್ನೋರಿಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆಷರಿಂಗ್ ಕಪ್ಸ್ನಲ್ಲೂ ಸಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಅಳತೆ ಬರೆದಿರ್ತೀನಿ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಬಟ್ ಇದೊಂದು ನೆನ್ಪಿಟ್ಕೊಳ್ಳಿ, ಮೆಷರಿಂಗ್ ಕಪ್ಸ್ ಅಳತೆ ಪರ್ಫೆಕ್ಟಾಗಿರೋದಿಲ್ಲ, ತೂಕ ಹಾಕ್ಕೊಂಡ್ರೇ ನೀವು ಪರ್ಫೆಕ್ಟಾಗಿ ಕೇಕ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಹಿಟ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಕೊನೆಯಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಯಾವುದೇ ಸ್ಮೆಲ್ ಇಲ್ದಲೇ ಇರುವಂತಹ ರಿಫೈನ್ಡ್ ಆಯಿಲ್ ಹಾಕೋಬೇಕು. ನಾನು ಸನ್ಪ್ಯೂರ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಐವತ್ತು ಗ್ರಾಮಷ್ಟು ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಹಾಕಿದ ಮೇಲೆ ಬೀಟ್ ಮಾಡ್ಕೊಳ್ಳೇಬೇಕಂತೇನಿಲ್ಲ, ಹಾಗೆ ಕೈಯಲ್ಲಿ ಸ್ಪ್ಯಾಚುಲಾ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಕರೆಕ್ಟಾಗಿ ಮಿಕ್ಸ್ ಆಗಲಿ, ಕೈಯಲ್ಲಿ ಏನಾದರೂ ಮಿಕ್ಸ್ ಆಗದೆ ಹೋದರೆ ಅಂತ ಒಂದು ಥರ್ಟಿ ಸೆಕೆಂಡ್ಸ್ ಬೀಟರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೆ. ಇವಾಗ ಕೇಕ್ ಬ್ಯಾಟರ್ ರೆಡಿ ಆಯಿತು. ಸೈಡ್ನಲ್ಲಿ ಪಾತ್ರೆಗೆಲ್ಲ ಅಂಟ್ಕೊಂಡಿರೋದನ್ನೆಲ್ಲ ತೆಗೆದ್ಬಿಟ್ಟು ನಾನು ಬ್ಯಾಟರ್ ಜೊತೆನೇ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ.
ಮೊದಲೇ ರೆಡಿ ಇಟ್ಕೊಂಡಿದ್ದಂಥ ಕೇಕ್ ಮೌಲ್ಡ್ಗೆ ಕೇಕ್ ಬ್ಯಾಟರ್ನ ಫುಲ್ ಹಾಕೋತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಕೇಕ್ ಮೌಲ್ಡ್ ಇಲ್ಲ ಅನ್ನೋದಾದರೆ ಅಲ್ಯೂಮಿನಿಯಮ್ದು ಯಾವುದಾದ್ರೂ ಮನೆಯಲ್ಲಿರುವಂತಹ ಪಾತ್ರೆ ತಗೊಳ್ಳಿ, ಆ ಪಾತ್ರೆನಲ್ಲೂ ಮಾಡ್ಕೋಬೋದು. ನಾನು ಅಲ್ಯೂಮಿನಿಯಂ ಮೌಲ್ಡ್ ತಗೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ಲಿ ಅಂತ. ಅಲ್ಯೂಮಿನಿಯಂ ಯಾವುದಾದ್ರೂ ಪಾತ್ರೆನಲ್ಲೂ ಸಹ ಮಾಡ್ಕೋಬೋದು. ಈ ಥರ ಕೇಕ್ ಬ್ಯಾಟರ್ ಎಳೆ ಎಳೆಯಾಗಿ ಬರ್ತಾ ಇದೆ ಅಂದರೆ ಇದನ್ನು ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತಾರೆ. ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನಾನು ರೆಡಿ ಮಾಡಿಟ್ಕೊಂಡಿರುವಂಥ ಕೇಕ್ ಬ್ಯಾಟರ್ನ ಪೂರ್ತಿಯಾಗಿ ಇದಕ್ಕೆ ಹಾಕ್ಕೊಂಡಿಲ್ಲ, ಒಂದು ಕಾಲು ಭಾಗದಷ್ಟು ಉಳಿಸ್ಕೊಂಡಿದ್ದೀನಿ. ಅದರಲ್ಲಿ ನಾನು ಓವನ್ ಇಲ್ಲ ಅಂದರೆ ಮಾಮೂಲಿ ಪಾತ್ರೆಯಲ್ಲಿ ಸ್ಟವ್ ಮೇಲೆ ಹೇಗೆ ಬೇಯಿಸ್ಕೊಳ್ಳೋದು ಅಂತ ನೋಡೋಣ. ಅದಕ್ಕಾಗಿ ಒಂದು ಚಿಕ್ಕ ಮೌಲ್ಡ್ ತಗೊಂಡಿದ್ದೀನಿ. ಕೇಕ್ ಮೌಲ್ಡ್ ಇಲ್ಲದಿದ್ದರೆ ಅಲ್ಯೂಮಿನಿಯಂ ಪಾತ್ರೆ ತಗೊಳ್ಳಿ, ರೌಂಡ್ ಶೇಪ್ದು. ಈ ಮೌಲ್ಡ್ಗೂ ಸಹ ಅಷ್ಟೇ ಒಳಗಡೆ ಪೂರ್ತಿ ಎಣ್ಣೆ ಹಚ್ಕೊಂಡು ಕೆಳಗಡೆ ಒಂದು ಮಾಮೂಲಿ ಪೇಪರ್ನ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಕೇಕ್ ಮೌಲ್ಡ್ಗೆ ಅಂಟಬಾರ್ದು ಅಂತ. ಒಂದು ಎರಡು ಮೂರು ಸರಿ ಟ್ಯಾಪ್ ಮಾಡ್ಕೊಂಡಿದ್ದೀನಿ, ಇನ್ ಕೇಸ್ ಏರ್ ಬಬಲ್ ಎಲ್ಲ ಇದ್ದರೆ ಹೋಗಲಿ ಅಂತ. ಮತ್ತು ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳ್ತಾರೆ, ನಾವು ಮಾಮೂಲಿ ಪಾತ್ರೆಯಲ್ಲಿ ಕೇಕ್ನ ಬೇಯಿಸ್ಕೊಂಡ್ರೆ ಕರೆಕ್ಟಾಗಿ ಬೇಯಲ್ಲ ಅಂತ. ಅದು ಯಾಕೆ ಅಂದರೆ ನೀವು ಕೇಕ್ ಮೌಲ್ಡ್ಗೆ ಜಾಸ್ತಿ ಕೇಕ್ ಬ್ಯಾಟರ್ ಹಾಕ್ಕೊಂಡಿದ್ದೀರಾ ಅಂತ. ಕಾಲು ಭಾಗದಷ್ಟು ಮಾತ್ರ ನಾವು ಕೇಕ್ ಬ್ಯಾಟರ್ ಹಾಕೋಬೇಕು, ಇನ್ನು ಮುಕ್ಕಾಲು ಭಾಗದಷ್ಟು ಖಾಲಿ ಬಿಡಬೇಕಾಗುತ್ತೆ. ಇನ್ ಕೇಸ್ ನೀವು ಜಾಸ್ತಿ ಬ್ಯಾಟರ್ ಮಾಡ್ಕೊಂಡಿದ್ರೆ ಎರಡು ಸರಿ ಕೇಕ್ನ ಬೇಯಿಸ್ಕೊಳ್ಳಿ, ಅಥವಾ ಯಾವ್ದಾದ್ರು ದೊಡ್ಡ ಮೌಲ್ಡ್ ತಗೊಂಡು ನೀವು ಬೇಯಿಸ್ಕೋಬೇಕಾಗತ್ತೆ. ಮೊದಲಿಗೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋರು ದಪ್ಪ ತಳ ಪಾತ್ರೆ ತಗೊಳ್ಳಿ, ತಳ ಸುಟ್ಟೋಗ್ಬಾರ್ದು. ಆ ರೀತಿಯಾಗಿ ಸ್ವಲ್ಪ ದೊಡ್ಡ ಪಾತ್ರೆ, ಸ್ವಲ್ಪ ದಪ್ಪ ಇರೋ ಪಾತ್ರೆ ತಗೋಬೇಕು. ಪಾತ್ರೆ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಸ್ಟವ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಪಾತ್ರೆ ಚೆನ್ನಾಗಿ ಹೀಟ್ ಆಗ್ಲಿಕ್ಕೆ ಬಿಟ್ಬಿಡಿ. ನೆಕ್ಸ್ಟು ಓವನಲ್ಲಿ ಕೇಕ್ನ ಬೇಕ್ ಮಾಡ್ಕೊಳ್ಳೋರು ಮೊದಲಿಗೆ ಫಂಕ್ಷನ್ನಲ್ಲಿ ಫ್ಯಾನ್ ಆನ್ ಮಾಡ್ಕೊಂಡಿದ್ದೀನಿ. ಟೆಂಪ್ರೇಚರ್ನ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಗೆ ಇಟ್ಕೊಂಡಿದ್ದೀನಿ. ಮತ್ತು ಮೇಲೆ ಕೆಳಗಡೆ ಎರಡು ರಾಡ್ನು ಆನ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಓವನ್ನ ಸಹ ಪ್ರೀಹೀಟ್ ಆಗಲಿಕ್ಕೆ ಬಿಡ್ತಾಯಿದ್ದೀನಿ. ನಾನು ಬೋರೋಸಿಲ್ದು sixty litre capacity O T ಜಿನ ಯೂಸ್ ಮಾಡ್ತಾಯಿದ್ದೀನಿ. ಓವನ್ ಪ್ರೀಹೀಟ್ ಆದಮೇಲೆ ಕೇಕ್ ಮೌಲ್ಡ್ನ ಮಿಡಲ್ ರ್ಯಾಕ್ನಲ್ಲಿ ಇಟ್ಕೊಂಡು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಓವನ್ ಸೆಟ್ಟಿಂಗ್ಸ್ ಎಲ್ಲ ಸೇಮ್ ಇದೆ, ಜಸ್ಟ್ ಟೈಮಿಂಗ್ಸ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಫಿಫ್ಟಿ ಮಿನಿಟ್ಸಿಗೆ ಟೈಮರ್ ಇಟ್ಕೊಂಡಿದ್ದೀನಿ. ಇನ್ ಕೇಸ್ ಕೇಕ್ ಬ್ಯಾಟರ್ ಪೂರ್ತಿ ಇದೇ ಮೋಲ್ಡಿಗೆ ಹಾಕ್ಕೊಂಡಿದ್ದಿದ್ರೆ ಒಂದು ಗಂಟೆ ಕೇಕ್ನ ಬೇಕ್ ಮಾಡ್ಕೋತಾ ಇದ್ದೆ. ಸ್ವಲ್ಪ ಕಡಿಮೆ ಹಾಕ್ಕೊಂಡಿರೋದ್ರಿಂದ ಐವತ್ತು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಪಾತ್ರೆ ಸಹ ಚೆನ್ನಾಗಿ ಬಿಸಿಯಾಗಿರುತ್ತೆ. ಯಾವುದಾದ್ರೂ ಒಂದು ಬಟ್ಲನ್ನ ಉಲ್ಟಾ ಇಟ್ಬಿಟ್ಟು ಅದ್ರ ಮೇಲೆ ಕೇಕ್ ಮೌಲ್ಡ್ ಇಟ್ಕೊತಾ ಇದ್ದೀನಿ. ಮಾಮೂಲಿ ಪಾತ್ರೆನಲ್ಲಿ ಕೇಕ್ನ ಬೇಕ್ ಮಾಡ್ಕೊಳ್ಳೋದು ಓವನ್ನಲ್ಲಿ ಮಾಡ್ಕೊಳ್ಳೋ ಅಷ್ಟು ಈಸಿ ಅಲ್ಲ, ಸ್ವಲ್ಪ ಟ್ರಿಕ್ಕಿಯಾಗಿರುತ್ತೆ. ನೋಡ್ಕೊಂಡು ನೋಡಿಕೊಂಡು ಫ್ಲೇಮ್ನ ಜಾಸ್ತಿ ಕಡಿಮೆ ಮಾಡಿಕೊಂಡು ನಾವು ಕೇಕ್ ಬೇಯಿಸ್ಕೋಬೇಕಾಗುತ್ತೆ. ನಾವು ಮೇಲ್ಗಡೆ ನೀಟಾಗಿ ಬೇಯಿಸ್ಕೊಳ್ಳೋಕೆ ಹೋದರೆ ಕೆಳಗಡೆ ಸುಟ್ಟೋಗುತ್ತೆ, ಕೆಳಗಡೆ ನೀಟಾಗಿ ಬೇಯಿಸ್ಕೊಳ್ಳೋಕೆ ಹೋದರೆ ಮೇಲ್ಗಡೆ ಸುಟ್ಟೋಗುತ್ತೆ, ಆ ಥರ ಆಗುತ್ತೆ. ನಾನಿಲ್ಲಿ ಫಸ್ಟ್ ಹತ್ತು ನಿಮಿಷ ಫುಲ್ ಹೈ ಫ್ಲೇಮ್ನಲ್ಲಿ ಕೇಕ್ ಬೇಕ್ ಮಾಡ್ಕೊಂಡಿದ್ದೀನಿ. ನಂತರ ಹತ್ತು ನಿಮಿಷ ಆದಮೇಲೆ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಕೇಕ್ ಬೇಯಿಸ್ತಾ ಇದ್ದೀನಿ.
ಈ ಕಡೆ ಓವನಲ್ಲಿ cake ತುಂಬ ಚೆನ್ನಾಗಿ ಬೇಕಾಗ್ತಿದೆ. ಒಂದೊಂದು ಓವನಲ್ಲಿ ಒಂದೊಂದು ಥರ ಸೆಟ್ಟಿಂಗ್ಸ್ ಇರುತ್ತೆ cake ಬೇಕ್ ಮಾಡ್ಕೊಳ್ಳಿಕ್ಕೆ. ನಿಮ್ಮ ಓವನಲ್ಲಿ ಯಾವ ಥರ ಬೇಕು ಆ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ನಲ್ವತ್ತು ನಿಮಿಷ ಆದಮೇಲೆ oven ಓಪನ್ ಮಾಡ್ಕೊಂಡು ನೋಡ್ತಾ ಇದ್ದೀನಿ cake ಬೆಂದಿದೆಯೋ ಇಲ್ವೋ ಅಂತ. ಯಾವುದಾದ್ರೂ ಟೂತ್ ಪಿಕ್ ಆಗ್ಬೋದು ಅಥವಾ ಚಾಕು ಹಾಕ್ಬೋದು. ಒಂದ್ಸರಿ ಒಳಗಡೆ ಮಿಡಲಲ್ಲಿ ಹಾಕಿ ನೋಡಿ. ಇನ್ ಕೇಸ್ ಕ್ಲೀನಾಗಿ ಬಂದರೆ ಚಾಕು cake ಬೆಂದಿದೆ ಅಂತ ಅರ್ಥ. ಇಲ್ಲಿ ಚಾಕು ಕ್ಲೀನಾಗಿ ಬಂದಿದೆ, cake ಸಹ ಚೆನ್ನಾಗಿ ಬೆಂದಿದೆ. ಬಟ್ ಕಲರ್ ನನಗೆ ಇನ್ನೂ ಸ್ವಲ್ಪ ಬ್ರೌನ್ ಬೇಕು. ನಾನು ಮತ್ತೆ ಇನ್ನೊಂದು ಹದಿನೈದು ನಿಮಿಷ ಬೇಕ್ ಮಾಡ್ಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ನಲ್ವತ್ತು ನಿಮಿಷ ಆದಮೇಲೆ ಈ ಕಡೆ ಪಾತ್ರೆನಲ್ಲಿ ಬೇಯಿಸ್ತಾ ಇರೋಂಥ ಕೇಕ್ನೂ ಸಹ ನೋಡ್ತಾ ಇದ್ದೀನಿ ಬೆಂದಿದೆಯೋ ಇಲ್ವೋ ಅಂತ. ಮಿಡಲಲ್ಲಿ ಇನ್ಸರ್ಟ್ ಮಾಡಿ ನೋಡಬೇಕು ಚಾಕುನ, ನೀಟಾಗಿ ಬೆಂದಿದೆ ಕೇಕು. ಬಟ್ ಮೇಲ್ಗಡೆ ಬಿಳಿ ಬಿಳಿ ಅನ್ನಿಸ್ತಾ ಇರೋದ್ರಿಂದ ನಾನು ಮತ್ತೆ ಇದನ್ನು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಕ್ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಇವಾಗ ಕೊನೆಯಲ್ಲಿ ಸ್ಟವ್ ಫ್ಲೇಮ್ನ ಫುಲ್ ಹೈ ಮಾಡ್ಕೊಂಡಿದ್ದೀನಿ. ಓವನಲ್ಲಾದರೆ ಮೇಲ್ಗಡೆ ರಾಡು ಕೆಳಗಡೆ ರಾಡು ಎರಡು ರಾಡ್ ಇರುತ್ತೆ, ಎರಡು ಕಡೆನೂ ಚೆನ್ನಾಗಿ ಬೇಯುತ್ತೆ. ಬಟ್ ಸ್ಟವ್ನಲ್ಲಿ ಬೇಯಿಸ್ಕೋಬೇಕಾದ್ರೆ ಕೆಳಗಡೆ ಮಾತ್ರ ಉರಿ ಇರೋದ್ರಿಂದ ಕೆಳಗಡೆ ಮಾತ್ರ ಬೇಯುತ್ತೆ, ಮೇಲ್ಗಡೆ ಬಿಳಿ ಬಿಳಿಗಿರುತ್ತೆ, ಅಷ್ಟು ಚೆನ್ನಾಗಿ ಕಲರ್ ಬರೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಬ್ರೌನ್ ಆಗೋವರೆಗೂ ಇದನ್ನು ಬೇಯಲಿಕ್ಕೆ ಮತ್ತೆ ಇಟ್ಟಿದ್ದೀನಿ. ಈ ಕಡೆ ಓವನಲ್ಲಿ ಮಾಡ್ಕೊಂಡಿರುವಂಥ cake ಪರ್ಫೆಕ್ಟಾಗಿ ಬೇಕಾಗಿದೆ. ಟೋಟಲ್ ಆಗಿ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ನಲ್ಲಿ ಐವತ್ತೈದು ನಿಮಿಷ ಇದನ್ನ ಬೇಕ್ ಮಾಡ್ಕೊಂಡಿದ್ದೀನಿ. plain cake ಇವಾಗ ಪರ್ಫೆಕ್ಟಾಗಿ ರೆಡಿ ಇದೆ. ಬಟ್ ಇದನ್ನ ಈ ಕೂಡಲೇ ಸರ್ವ್ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ತುಂಬ ಬಿಸಿ ಇರುತ್ತೆ. ಇದು ಕಂಪ್ಲೀಟ್ಲಿ ತಣ್ಣಗಾಗಬೇಕು. ತಣ್ಣಗಾದ ನಂತರನೇ ನಾವು ಮೌಲ್ಡಿಂದ ಹೊರಗಡೆ ತಕ್ಕೋಬೇಕಾಗತ್ತೆ. ಮಿನಿಮಮ್ ಅಂದರೂ ಒಂದು ಮೂರ್ನಾಲ್ಕು ಗಂಟೆ ಬೇಕು ಇದು ತಣ್ಣಗಾಗಲಿಕ್ಕೆ. ಈ ಕಡೆ ನಾವು ಪಾತ್ರೆನಲ್ಲಿ ಬೇಯಿಸ್ಕೋತಾ ಇರೋ cake ಸಹ ಚೆನ್ನಾಗಿ ಬೆಂದಿದೆ. ಮೇಲ್ಗಡೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಸ್ಟಾರ್ಟ್ ಆಗಿದೆ. ಇನ್ನೂ ಒಂದು ಹತ್ತು ನಿಮಿಷ ಬಿಟ್ಟರೆ ಇದು ಫುಲ್ ಬ್ರೌನ್ ಆಗುತ್ತೆ. ಬಟ್ ನಾನು ಇವಾಗಲೇ ತೆಗಿತಾ ಇದ್ದೀನಿ, ಯಾಕಂದರೆ cake ಪೂರ್ತಿ ಗಟ್ಟಿಯಾಗಿಬಿಡುತ್ತೆ ನಾವು ಜಾಸ್ತಿ ಬೇಯಿಸ್ಕೊಂಡ್ರೆ. ನಾನು ಟೋಟಲ್ ಇಲ್ಲಿ ಒಂದು ಗಂಟೆ ಬೇಯಿಸ್ಕೊಂಡಿದ್ದೀನಿ ಈ ಕೇಕ್ನ. ಪಾತ್ರೆನಲ್ಲಿ ನಾವು cake ಬೇಯಿಸ್ಬೇಕಾದ್ರೆ ಇದೇ ಪ್ರಾಬ್ಲಮ್ ಆಗೋದು. ನಾವು ಮೇಲ್ಗಡೆ ಕಲರ್ ಚೆನ್ನಾಗಿ ಬರಲಿ ಅಂತ ಹೋದರೆ ಕೆಳಗಡೆ ಸುಟ್ಟೋಗುತ್ತೆ, ಕೆಳಗಡೆ ಚೆನ್ನಾಗಿರಲಿ ಅಂತ ಹೋದರೆ ಮೇಲ್ಗಡೆ ಹಾಗೆ ವೈಟ್ ವೈಟ್ ಕಲರ್ ಇರುತ್ತೆ. ಬಟ್ cake ತುಂಬ ಚೆನ್ನಾಗಿ ಬೆಂದಿದೆ, ಸೊ ನಾನು ತೆಗಿತಾ ಇದ್ದೀನಿ. ಇದನ್ನು ಸಹ ಅಷ್ಟೇ ಕಂಪ್ಲೀಟ್ಲಿ ತಣ್ಣಗಾಗೋವರೆಗೂ ಹಾಗೆ ಬಿಡ್ತಾ ಇದ್ದೀನಿ. ನಾನು ಇದನ್ನು ಒಂದು ರಾತ್ರಿ ಪೂರ್ತಿ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೆ. ರಾತ್ರಿ ಮಾಡಿಟ್ಟಿದ್ದ ಕೇಕ್ನ ನಾನು ಬೆಳಗ್ಗೆ ಡಿಮೋಲ್ಡ್ ಮಾಡ್ಕೊತಾ ಇದ್ದೀನಿ. ಇನ್ ಕೇಸ್ ನೀವು ಬೆಳಗ್ಗೆ cake ಮಾಡ್ಕೋತಾ ಇದ್ದರೆ ಸಂಜೆವರೆಗೂ ಅದು ನ್ಯಾಚುರಲಿ ಹಾಗೆ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡಿ. ಮೌಲ್ಡ್ಗೆ ಎಣ್ಣೆ ಹಚ್ಕೊಂಡು ಪೇಪರ್ ಹಾಕೋದ್ರಿಂದ ಈ ರೀತಿಯಾಗಿ cake ನೀಟಾಗಿ ಹೊರಗಡೆ ಬರುತ್ತೆ. ಒಂಚೂರು cake ಅಂಟ್ಕೊಳ್ಳೋದಿಲ್ಲ cake ಮೌಲ್ಡ್ಗೆ. ತೆಗಿಲಿಕ್ಕೆ ತುಂಬಾ ಈಸಿ ಆಗುತ್ತೆ. ನೀವು ಈ ಪ್ಲೇನ್ ಕೇಕ್ನ ಹಾಗೆ ತಿನ್ಬೋದು, ಅಷ್ಟು ಲೈಟಾಗಿ ಅಷ್ಟು ಸಖತ್ತಾಗಿರುತ್ತೆ. ಎಷ್ಟು ತಿಂದರೂ ಸಾಕು ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಜಾಸ್ತಿ ಫ್ಲೇವರ್ಸ್ ಇರಲ್ಲ, ಜಾಸ್ತಿ ಸ್ವೀಟ್ ಇರಲ್ಲ, ಪರ್ಫೆಕ್ಟಾಗಿರುತ್ತೆ. ಇನ್ ಕೇಸ್ ನಮಗೆ ಹಾಗೆ ತಿನ್ನೋದು ಬೇಡ ಅಂದರೆ ನೀವು ಇದರಲ್ಲಿ ಹನಿ cake ಮಾಡ್ಕೋಬೋದು, ಕ್ರೀಮ್ cake ಮಾಡ್ಕೋಬೋದು, ಬರ್ತಡೇ cake ಮಾಡ್ಕೋಬೋದು, ಕೋಲ್ಡ್ cake, ಪೇಸ್ಟ್ರಿ cake, ನೀವು ಯಾವುದು ಬೇಕಾದರೂ ನೀವು ಇದರಲ್ಲಿ ಮಾಡ್ಕೊಬೋದು. ಇದಕ್ಕೇ ಸ್ವಲ್ಪ ಟೂಟಿ ಫ್ರೂಟಿ, ಚೆರಿ ಎಲ್ಲ ಹಾಕ್ಕೊಂಡ್ರೆ ಫ್ರೂಟ್ cake ಆಗುತ್ತೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡ್ರೆ ಡ್ರೈ ಫ್ರೂಟ್ಸ್ cake ಆಗುತ್ತೆ. ಇಷ್ಟು ಸಾಫ್ಟ್ ಕೇಕ್ನ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಬೇಕ್ರಿ ಸ್ಟೈಲ್ನಲ್ಲೇ ಹೇಳ್ಕೊಟ್ಟಿದ್ದೀನಿ. ನೀವು ಸಹ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಇದೇ ಕೇಕ್ನಲ್ಲಿ ಹನಿ cake ಹೇಗೆ ಮಾಡ್ಕೊಳ್ಳೋದು, ಬರ್ಡೇ cake ಹೇಗೆ ಮಾಡ್ಕೊಳ್ಳೋದು, ಕೋಲ್ಡ್ cake ಹೇಗೆ ಮಾಡ್ಕೊಳ್ಳೋದು, ಕೇಕ್ನ ಡಿಸೈನ್ ಹೇಗೆ ಮಾಡ್ಕೊಳ್ಳೋದು, ಪ್ರತಿಯೊಂದು ವಿಡಿಯೋ ಕೂಡ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಇದೆ.
ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ನಿಮಗೆ ಯಾವ cake ಬೇಕು ಆ ಕೇಕ್ನ ನೀವು ನೋಡಿಕೊಂಡು ರೆಡಿ ಮಾಡ್ಕೋಬೋದು. ಇನ್ ಕೇಸ್ ನಿಮಗೆ ಈ ಕೇಕ್ನ ಡಿಸೈನ್ ಮಾಡ್ಕೊಳ್ಳಿಕ್ಕೆ ಕ್ರೀಮ್ ಬೇಕು ಅನ್ನೋದಿದ್ರೆ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತುಂಬ ರೀತಿಯಾದಂಥ ಕ್ರೀಮ್ ರೆಸಿಪೀಸ್ ಇದೆ. ಕೇಕ್ ಮೇಲೆ ಹಚ್ಚುವಂಥ normal cream, whipping cream, cake glaze ಆಗ್ಬೋದು, ಚಾಕ್ಲೇಟ್ ಸಿರಪ್ ಆಗ್ಬೋದು, ಚಾಕ್ಲೇಟ್ ಗ್ಲೇಸ್ ಆಗ್ಬೋದು, ಪ್ರತಿಯೊಂದು ಇದೆ ನಮ್ಮ ಚಾನಲ್ನಲ್ಲಿ. ಆ ಎಲ್ಲ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನಿಮಗೆ ಬೇಕು ಅನಿಸಿದರೆ ಚೆಕ್ ಮಾಡಿ ನೋಡಿ. ಇಲ್ಲಿ ನಾನು ಪಾತ್ರೆನಲ್ಲಿ ಬೇಯಿಸ್ಕೊಂಡಂಥ ಕೇಕ್ನ ಸಹ ಡಿಮೌಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನೇನಿಲ್ಲಿ ಬಟರ್ ಪೇಪರ್ ಯೂಸ್ ಮಾಡಿಲ್ಲ, ಜಸ್ಟ್ ನಾರ್ಮಲ್ ಪೇಪರ್ನ ಕೆಳಗಡೆ ಹಾಕಿದ್ದೆ ಅಷ್ಟೇ. ಒಂಚೂರು ಸಹ ಕೇಕ್ ಅಂಟಿಲ್ಲ ಕೇಕ್ ಮೌಲ್ಡಿಗೆ, ಅಷ್ಟು ಚೆನ್ನಾಗಿ ಬೆಂದಿದೆ ಕೇಕು. ಇನ್ ಕೇಸ್ ನಾನು ಇನ್ನೂ ಒಂದು ಹತ್ತು ನಿಮಿಷ ಬಿಟ್ಟಿದ್ರೆ ಕೇಕ್ನ ಬೇಯಲಿಕ್ಕೆ ಮೇಲ್ಗಡೆ ಬ್ರೌನ್ ಆಗಲಿ ಅಂತ ಕೆಳಗಡೆ ಕೇಕ್ ಸುಟ್ಟೋಗ್ಬಿಡ್ತಾ ಇತ್ತು. ಮೇಲ್ಗಡೆ ಬಿಳಿ ಬಿಳಿ ಇರೋದ್ರಿಂದ ನಾನು ಮೇಲ್ಗಡೆ ಲೇಯರ್ನ ಕಟ್ ಮಾಡಿ ತೆಗ್ದು ಹಾಕ್ತಾ ಇದ್ದೀನಿ. ಈ ಥರ ಒಂದು ಲೇಯರ್ ಮೇಲೆ ತೆಗ್ದು ಹಾಕ್ಬಿಡಿ, ಬಿಳಿ ಬಿಳಿಗೆ ಅನ್ಸಿದ್ರೆ ಬೇಡ ಅದು. ಇನ್ನು ಉಳ್ದಿದ್ದ ಕೇಕ್ನಲ್ಲಿ ನೀವು ಬರ್ಡೇ ಕೇಕ್ ಮಾಡ್ಕೋಬೋದು, ಹನಿ ಕೇಕ್ ಮಾಡ್ಕೋಬೋದು, ಹಾಗೇನಾದರೂ ತಿನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಇದ್ರ ಟೇಸ್ಟು. ಇದನ್ನು ಕಟ್ ಮಾಡಿ ಸಹ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಇದು ಮಧ್ಯದಲ್ಲಿ ಸಹ ಕೇಕ್ ಅಂತ. ನಾನು ಹೇಳಿದ ಅದೊಂದು ಟಿಪ್ ನೆನ್ಪಿಟ್ಕೊಳ್ಳಿ, ಕೇಕ್ ಮೌಲ್ಡ್ಗೆ ಪೂರ್ತಿ ತುಂಬಬಾರ್ದು ಕೇಕ್ ಬ್ಯಾಟರ್ನ, ಆವಾಗ ಮಧ್ಯ ಮಧ್ಯದಲ್ಲಿ ಹಸಿಯಾಗಿ ಹಾಗೆ ಉಳ್ಕೊಳ್ಳುತ್ತೆ, ಕೇಕ್ ನೀಟಾಗಿ ಬೇಯೋದಿಲ್ಲ. ಸ್ವಲ್ಪನೇ ಸ್ವಲ್ಪ ಬ್ಯಾಟರ್ ಹಾಕ್ಕೊಂಡು ಪಾತ್ರೆನಲ್ಲಿ ಬೇಯಿಸ್ಕೋಬೇಕು. ಕೇಕ್ ಮಧ್ಯದ ಲೇಯರಲ್ಲೂ ಒಂದು ಲೇಯರ್ ಕ್ರೀಮ್ ಹಚ್ಕೊಂಡು ಮೇಲ್ಗಡೆನೂ ಪೂರ್ತಿ ಕ್ರೀಮ್ ಹಚ್ಕೊಂಡು ಡಿಸೈನ್ ಮಾಡ್ಕೊಂಡ್ರೆ ಬರ್ಡೇ ಕೇಕ್ ಸಹ ಮನೆಯಲ್ಲೇ ಈಸಿಯಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ದಪ್ಪ ತಳ ಪಾತ್ರೆ ಯಾವುದೂ ಸಿಗ್ತಿಲ್ಲ ಅಂದರೆ ಈ ಕೇಕ್ನ ಕುಕ್ಕರ್ನಲ್ಲೂ ಬೇಯಿಸ್ಕೋಬೋದು. ಬಟ್ ಕುಕ್ಕರ್ನಲ್ಲಿ ಬೇಯಿಸ್ಕೋಬೇಕಾದ್ರೆ ಕುಕ್ಕರ್ ಲಿಡ್ಗೆ ಗ್ಯಾಸ್ಕೆಟ್ ಹಾಕಬೇಡಿ ಮತ್ತು ವಿಷಲ್ ಹಾಕಬೇಡಿ. ಜಸ್ಟ್ ಕುಕ್ಕರು ಮತ್ತು ಕುಕ್ಕರ್ ಲಿಡ್ ಎರಡೇ ಸಾಕು, ಗ್ಯಾಸ್ಕೆಟ್ ಮತ್ತು ವಿಷಲ್ನ ಹಾಕಬಾರ್ದು, ಹಾಗೆ ಬೇಯಿಸ್ಕೋಬೇಕಾಗತ್ತೆ.
ಕೇಕ್ ಮೇಲೆ ಹಾಕುವಂತಹ normal cream, whipping cream, cold cream ಪ್ರತಿಯೊಂದು ರೆಸಿಪೀಸ್ ಆಲ್ರೆಡಿ ನಮ್ಮ ಚಾನಲ್ನಲ್ಲಿದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲದ್ರದ್ದು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಈ ಕೇಕ್ ರೆಸಿಪಿನ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಡೀಟೈಲ್ಡಾಗಿ ಬರೆದಿರ್ತೀನಿ. ನೀವು ಕೇಕ್ನ ಟ್ರೈ ಮಾಡೋಕ್ಕೆ ಮುಂಚೆ ಒಮ್ಮೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ನೋಡಿ. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಇನ್ನೊಂದು ಫೆಂಟಾಸ್ಟಿಕ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.